Hi friends, welcome back to my channel. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ ರೀ. ನಾವು ಕೂಡ ಸೂಪರ್ ಆಗಿದ್ದೀವಿ. ಇವಾಗಿನ ವ್ಲಾಗ್ ಸ್ಟಾರ್ಟ್ ಆಗ್ಯದ. ಬೆಳಗ್ಗೆ ನನ್ನ ಹಸ್ಬೆಂಡ್ ಇವತ್ತು ಫಸ್ಟ್ ಶಿಫ್ಟ್, ಹಾಗಾಗಿ ನಸುಕಿನಾಗೆ ಎದ್ದಿದ್ದೆ ರೀ. 5 ಗಂಟೆಗೆ ಎದ್ದಿದ್ದೆ. ಎದ್ದು ಸ್ವಲ್ಪ ಕಸ ಗುಡಿಸಿ ಆಮೇಲೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ ರೀ ನಾನು. ಎಲ್ಲ ಅಡುಗೆ ಮಾಡಿದ್ದೆ. ಸ್ವಲ್ಪ ವಟಾಣಿ ಪಲ್ಯ ಮಾಡಿದ್ದೆ ನಾನು, ಸಿಂಪಲಾಗಿ ವಟಾಣಿ ಪಲ್ಯ, ಹಾಗೆ ಸ್ವಲ್ಪ ಚಪಾತಿ, ರೈಸ್. ಬೆಳಗ್ಗೆ ಜಲ್ದಿ ಆಗಲ್ರಿ ಕೆಲಸ, ಹಾಗಾಗಿ ಸಿಂಪಲಾಗಿ ಅವರಿಗೆ ಟಿಫನ್ ಕಟ್ತೀವಿ ಫಸ್ಟ್ ಶಿಫ್ಟ್ ಇದ್ದಾಗ. ನಂದು ಸ್ನಾನ ಮುಗ್ದದ, ಪೂಜೆನೂ ಮಾಡಿದೆ. ಇವಾಗ ನನ್ನ ಮಗಳಿಗೂ ಸಹ ಸ್ನಾನ ಮಾಡಿಸಿದ್ದೀನಿ. ಅವಳಿಗೆ ಸ್ವಲ್ಪ ಊಟಕ್ಕೆ ಕೊಡಬೇಕು. ಹಾಲು ಅದಾವ್ರಿ, ಚಪಾತಿನೂ ಅದಾವ. ಹಾಲ ಚಪಾತಿ ಮಿಕ್ಸ್ ಮಾಡಿ ತಿನ್ನಿಸ್ತೀನಿ ಆಕಿಗೆ. ಹಾಯ್ ಮಾಡಮ್ಮ, ಹಾಯ್ ಮಾಡು, ಲೈಕ್ ಮಾಡೋಣ, ಲೈಕ್, ಶೇರ್, ಸಬ್ಸ್ಕ್ರೈಬ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ನೋಡ್ರಿ, ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಇವಾಗ ಇವತ್ತಿನ ದಿನ ಏನೇನು ಆಗ್ತದ ಎಲ್ಲ ವಿಡಿಯೋ ಶೂಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ರೀ ನಾನು.
ವಟಾಣಿ ಪಲ್ಯನ ಈ ಥರ ಗ್ರೇವಿ ಥರ ಮಾಡ್ಕೊಂಡಿದ್ದೆ. ರೈಸ್ ಜೊತೆನೂ ಆಯಿತು, ಹಾಗೆ ಚಪಾತಿ ಜೊತೆನೂ ಆಯಿತು, ಪೂರಿ ಜೊತೆನೂ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿ ಬಂದಿತ್ತು ಈ ರೆಸಿಪಿ.
ಪೂಜೆನೂ ಆಗ್ಯದ್ರಿ, ಸಿಂಪಲ್ ಪೂಜೆ ನಮ್ಮದು. ಇಲ್ಲಿ ಜಗಲಿ ಇಲ್ಲ, ಹಾಗಾಗಿ ಚಿಕ್ಕದಾಗಿ ಜಗಲಿ ಮಾಡ್ಕೊಂಡಿದ್ದೀನಿ. ಕಾಯ್ಲಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ನನ್ನ ಮಗಳಿಗೆ ಚಪಾತಿ ಹಾಲು ಕೊಡ್ಬೇಕಂತ ಹೇಳಿ.
ಈವ್ನಿಂಗ್ ಟೈಮ್ನಾಗ ಹೊರಗೆ ಹೊಂಟಿದ್ವಿ, ಹಾಗಾಗಿ ಲಿಫ್ಟ್ ಆನ್ ಮಾಡಿದೆ. ನಾವು ಪೂರಾ ಮೇಲ್ಗಡೆ ಇರೋದ್ರಿಂದ ಲಿಫ್ಟಲ್ಲೇ ಹೋಗ್ಬೇಕಾಗ್ತದ್ರಿ.
ನಾವು ಇವಾಗ ರೆಡಿಯಾಗಿ ಹೊರಗೆ ಹೊಂಟಿವಿ. ಎಲ್ಲಿ ಅಂದ್ರೆ ಬೀಚ್ ದಂಡಿಗೆ ಹೊಂಟಿವಿ. ನಿಮ್ಗೆ ತೋರಿಸ್ತೀವಿ, ಬರ್ರಿ ನೋಡಕತ್ರಿ ಹೆಂಗಿರ್ತದ ಅಂತೇಳಿ. ಬರ್ರಿ ಬರ್ರಿ, ನೀವು ಬರ್ರಿ ಎಲ್ಲರೂ. ಋತು, ಬರ್ರಿ. ಗಾಡಿ ಇಲ್ಲೇ ಕೆಳಗೆ ಹಚ್ಚುತ್ತೀವ್ರಿ, ಗ್ರೌಂಡ್ ಫ್ಲೋರ್ದಾಗ. ಋತು, ಓ ಋತು.
ನನ್ನ ಮಗಳ ಕೈಯಾಗೇನ್ ಗೊಂಬಿ ನೋಡಕತ್ತೀರಿ, ಅದು ಫಿಕ್ಸ್ ತಗೊಂಡ್ ಹೋಗ್ತಾಳ ಹೊರಗೆ ಎಲ್ಲಿ ಹೋದಾಗ್ನು, ಒಟ್ಟ ಬಿಡಲ್ಲ. ಅದ್ರ ಸಂಬಂಧ ಅದು ತಗೊಂಡೇ ಹೋಗ್ಬೇಕು ನಾವು ಕೂಡ.
ಇಲ್ಲಿ ಬಂದ್ರೆ ನೋಡ್ಲಾಕಂತ್ರ ಇವೇ ಅದಾವ ನೋಡ್ರಿ ಕೋಟೆಗಳು, ಬೀಚ್ಗಳು. ಈ ಕೋಟೆದ್ನು ವಿಡಿಯೋ ಮಾಡಿ ಹಾಕಿದ್ದೆ ನಾನು. ಅರೆ ಮತ್ತೆ ಈ ಕಡೆ ಬತ್ತಲ್ಲ ಏರೋಪ್ಲೇನ್ ಅದ.
ದಮನ್ದಾಗ ಏನು ಗೊತ್ತಿಲ್ರಿ, ಸಿಕ್ಕಾಪಟ್ಟೆ ಹೆಲಿಕಾಪ್ಟರ್ ಏರೋಪ್ಲೇನ್ಗಳು ತಿರುಗ್ತಾವ. ಚಂತನ ಆ ಕಡೊಮ್ ಈ ಕಡೊಮ್ ಒಂದೇ ರೌಂಡ್ ಹಾಕ್ತಿರ್ತದ. ಬಾಳ ತಿರ್ಗಾಡ್ಕತ್ತಿತ್ತು, ಅದ್ರ ಸಂಬಂಧ ನೋಡ್ವಿ.
ಇನ್ನೂ ಎಲ್ಲ ಕೆಲಸ ಚಾಲೂ ಆದ್ರಿ, ಇನ್ನ ಎಲ್ಲ ಕಡೆ ಕೆಲಸ ಮಾಡ್ಲತ್ತಾರ. ಇಲ್ಲಿ ನಮಗ್ ಸಿಗ್ತದ ಜಂಕ್ ಫುಡ್. ಪಾನಿಪುರಿ ಹೋಗ್ಬೇಕಂತ ಅನ್ಕೊಂಡಿವಿ, ಅಲ್ಲಿ ಹೋಗಿ ತೋರಿಸ್ತೀವಿ. ಪಾನಿಪುರಿ ಇಷ್ಟು ಮಸ್ತ್ ಇರ್ತದ್ರಿ, ಸೂಪರ್ ಆಗಿರ್ತದ. ನಾವು ದಮನ್ದಾಗ ತಿಂತೀವಿ ಹೊರಗೆ ಬಂದಾಗೆಲ್ಲ, ಬಟ್ ಅಲ್ಲಿ ಅಂದ್ರೆ ಸೂಪರ್ ಆಗಿರ್ತದ. ನಿಮಗೂ ಸಹ ತೋರಿಸ್ತೀವಿ. ಚಿಕ್ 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 ಚಿಕ್. ಏನ್ ತಿನ್ನೋಣ ಬರ್ತೀವಮ್ಮ? ಪಾನಿಪುರಿ, ಸೇವ್ ಪುರಿ.
ನಾನು ಸೇವ್ ಪುರಿ ತೊಗೊಂಡೆ. ಭಾಳ ಚಂದ ಮಾಡ್ಕೊಡ್ತಾರ, ಸೂಪರ್ ಟೇಸ್ಟಿಯಾಗಿರ್ತದ. ನನ್ನ ಹಸ್ಬೆಂಡ್ ಕೂಡ ಪಾನಿಪುರಿ ತಿಂದ್ರು. ಹಾಗೆ ನಾವು ಮನೆ ಕಡೆ ಬಂದ್ವ್ರಿ. ಇಲ್ಲಿ ನೋಡ್ಬೋದು ನನ್ನ ಹಸ್ಬೆಂಡ್ ಹೆಂಗಂದ್ರೆ ಹೆಣ್ಮಕ್ಳು ಅಂದ್ರೆ ತುಂಬಾ ಇಷ್ಟ ರೀ. ಹೆಣ್ಮಕ್ಳು ಅಂದ್ರ ಭಾಳ ರೇಗಿಸ್ತಾರ ಸಣ್ಣ ಮಕ್ಳಿಗೆಲ್ಲ. ಊರಾಗನು ಹಂಗೆ ಮಾಡ್ತಾರ. ನಾವಿರೋ ಅಪಾರ್ಟ್ಮೆಂಟ್ ಒಳಗನು ತುಂಬಾ ಜನ ನಮ್ಮ ಹಸ್ಬೆಂಡ್ ಹಚ್ಕೊಂಡ್ ಬಿಟ್ಟಾರಿ ಸಣ್ಣ ಸಣ್ಣ ಮಕ್ಳೆಲ್ಲ, ಅಂಕಲ್ ಅಂಕಲ್ ಅಂತ ಹೇಳ್ಬಿಟ್ಟು.
ಮನೆಗೆ ಬಂದೀವ್ರಿ, ಪಾನಿಪುರಿ ತಿಂದು. ಪಾನಿಪುರಿ ಅಂತ ಸೂಪರ್ ಆಗಿತ್ತು. ಹಾಲು ಬಂದಿದ್ದು ಸಂಜೆಗೆ ಹಾಲು ಕೊಡ್ತಾರೆ ನಮಗೆ. ಬೆಳಗ್ಗೆ ಅವ್ರ ಹತ್ರ ಹಾಲು ಅಷ್ಟು ಸ್ಟಾಕ್ ಇಲ್ಲ ಅಂತ, ಹಾಗಾಗಿ ಸಂಜೆ ಕೊಡ್ತಾರೆ. ಹಾಲು ಬಂದಿದ್ದು, ಹಾಲು ಕಾಯ್ಲಕ್ಕೆ ಇಟ್ಟಿನಿ ಇಲ್ಲಿ. ಗಜ್ರಿ ಇದ್ದು ಹಲ್ವಾ ಮಾಡ್ಬೇಕಂತ ಹೇಳಿ ಹೆಚ್ಚಿದ್ದೀನಿ. ನಮ್ಮ ಹಸ್ಬೆಂಡ್ ಹೆರ್ಚಿ ಕೊಟ್ಟಾರಿ, ನಾ ಹೆರ್ಚಿಲ್ಲ. ಹಲ್ವಾ ಮಾಡಿದ್ರೈತಂಥೇಳಿ. ಇವಾಗ ನನ್ನ ಮಗಳನ್ನೂ ನಿದ್ದಿಗೆ ಬಂದಾಳ್ರಿ, ಕುಸು ಕುಸು ನಡ್ಸ್ಯಾಳ. ಹಾಗಾಗಿ ಮೊದಲ ಊಟಕ್ಕೆ ಮಾಡಿಬಿಡ್ತೀನಿ. ಇದು ಹಲ್ವಾ ಬೆಳಗ್ಗೆ ತಿನ್ನೋಕೆ ಸ್ವಲ್ಪ ಟೇಸ್ಟಿಯಾಗಿರ್ತದೆ ಸಂಜೆ ಮಾಡಿ, ಹಾಗಾಗಿ ಇದನ್ನು ಆಮೇಲೆ ಮಾಡ್ತೀನಿ ರೀ. ಇವಾಗ ಊಟಕ್ಕೆ ಏನು ಮಾಡ್ತೀನಿ ನೋಡಂಬರ್ರಿ. ಸ್ವಲ್ಪ ಕಡಲೆ ಹಿಟ್ಟಿಂದು ದೋಸೆ ಹಾಕ್ತೀನಿ ರೀ. ಅಂದ್ರೆ ಕಡಲೆ ಹಿಟ್ಟಿಂದೇ ಹಾಕ್ತೀನಿ. ಬರೀ ಕಡಲೆ ಹಿಟ್ಟು ಹಾಗೆ ಸ್ವಲ್ಪ ಗೋಧಿ ಹಿಟ್ಟು ಮಿಕ್ಸ್ ಮಾಡ್ಕೊತೀನಿ. ಅದಕ್ಕೆ ಸ್ವಲ್ಪ ಗಜ್ಜರಿ, ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಹಾಕೋತೀನಿ. ಮೊದಲು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊತೀನಿ ರೀ. ಗಜ್ಜರಿ ಅಂತ ರೆಡಿ ಅದ, ಇದ್ರೊಳಗಿಂದ ಸ್ವಲ್ಪ ತೊಗೊಂಡು ಹಾಕೋತೀನಿ.
ನಾನು ಸ್ವಲ್ಪ ಕಡಲೆ ಹಿಟ್ಟು ತಗೊಂಡಿನಿ ರೀ. ಹಾಗೆ ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಗೋಧಿ ಹಿಟ್ಟು ಮಿಕ್ಸ್ ಮಾಡ್ಲತ್ತೀನಿ. ಅದನ್ನ ಸ್ವಲ್ಪ ಸೋಸ್ಬಿಟ್ಟು ಹಾಕೊಳ್ಕತ್ತೀನಿ ರೀ.
ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದ್ರಿ. ಭಾಳ ಒಂದೇ ಥರ ದೋಸೆ ತಿಂದು ಬೇಜಾರಾದಾಗ ಇದನ್ನ ಜಲ್ದಿ ಮಾಡ್ಕೊಂಡು ತಿನ್ಬೋದು, ಬೇಗನೂ ಆಗ್ತದ, ಸ್ವಲ್ಪ ರುಚಿ ಬೇರೆನೂ ಇರ್ತದ. ಕಡಲೆ ಹಿಟ್ಟಿಂದಂತೂ ತುಂಬ ಟೇಸ್ಟಿಯಾಗಿ ಬರ್ತದಲ್ರಿ ಏನ್ ಮಾಡಿದ್ರು. ಅದಕ್ಕೇನೆ ಸ್ವಲ್ಪ ನಾನು ಗಜ್ರಿ ಹಾಕೊಳ್ಕತ್ತೀನಿ. ಗಜ್ರಿ ಇತ್ತಲ್ಲ ಹೆಂಗಿದ್ರು ಹಲ್ವಾ ಮಾಡ್ಬೇಕಂತ ಹೆರ್ಚಿಟ್ಕೊಂಡಿದ್ದೆ, ಅದನ್ನೇ ಸೇರ್ಸ್ಕೊಂಡು ಒಂದೆರಡು ಮೂರು ಈರುಳ್ಳಿಯನ್ನ ಸಣ್ಣದಾಗಿ ಕಟ್ ಮಾಡಿ ಅದನ್ನ ಸೇರ್ಸ್ಕೊಳ್ಕತ್ತೀನಿ ರೀ. ಮತ್ತೆ ಯಾವ್ದಾದ್ರು ತರಕಾರಿ ಇದ್ರೆ ಸೇರ್ಸ್ಕೋಬಹುದು. ಸೊಗ್ಸಿ ಪಲ್ಯ ಅಂತೀವಲ್ರಿ, ಅದನ್ನು ಸಹ ಸೇರ್ಸ್ಕೋಬಹುದು. ಕೆಲವೊಬ್ರಿಗೆ ಅದು ಇಷ್ಟ ಆಗಲ್ಲ.
ಇವಾಗ ಇದಕ್ಕೇನೆ ಸ್ವಲ್ಪ ಜೀರಿಗೆ ಹಾಗೆ ಸ್ವಲ್ಪನೇ ಸ್ವಲ್ಪ ಅರ್ಶಿಣ ಪುಡಿ ಹಾಕೋತಾ ಇದ್ದೀನಿ, ಕಲರ್ ಸಂಬಂಧ ರೀ. ಸ್ವಲ್ಪ ಅರ್ಶಿಣ ಪುಡಿ ಹಾಗೆ ರುಚಿ ನೋಡಿಕೊಂಡು ನಾನು ಇದಕ್ಕೆ ರೆಡ್ ಚಿಲ್ಲಿ ಪೌಡರ್ ಹಾಕೋತೀನಿ. ಬೇಕಾದ್ರೆ ಹಸಿಮೆಣಸಿನ್ಕಾಯಿನೂ ಸಹ ಪೇಸ್ಟ್ ಮಾಡಿ ಸೇರಿಸ್ಕೋಬೋದು. ಬೇಗ ಮಾಡ್ಕೊಳ್ಳೋದಿತ್ತಂದ್ರೆ ಹಾಗೆ ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ದೋಸೆ ಬ್ಯಾಟರ್ಗೆ ಕಲಿಸ್ಕೊಳ್ಳೋದ್ರಿ. ಬೇಗನೆ ದೋಸೆ ಮಾಡ್ಕೋದ್ರಾಗ ಇದನ್ನು ಕೂಡ ಒಂದು ಸಿಂಪಲ್ ಆದ ರೆಸಿಪಿ. ಹಂಚ ಕಾಯ್ದ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಈ ತರ ದೋಸೆ ಹಾಕೋದು. ಒಂದ್ ಸೈಡ್ ಬೈದ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದನ್ನ ಇನ್ನೊಂದ್ ಸೈಡ್ ನೀಟಾಗಿ ಬೈಸ್ಕೋದ್ರಿ. ತುಂಬಾ ಟೇಸ್ಟಿಯಾಗಿ ಬರ್ತದ.
ಹಂಚ ಚಂದ ಕಾಯ್ದ್ರೆ ಚಂದ ಏಳ್ತಾವ್ರಿ. ಚಂದ ಕಾಯ್ಲಿಕ್ಕಂದ್ರ ಹಸಿ ಬಿಸಿ ಆಗ್ತಾವಂದ್ರೆ ಹತ್ತು ಬಿಡ್ತಾವ್ರಿ, ಹಂಚಿಗೆ ಹತ್ಕೋತಾವ. ಇವಾಗ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಮೇಲೆ ಈ ಥರ ದೋಸೆ ಹಾಕೊಳ್ಳೋಣ. ಈರುಳ್ಳಿ ಮಿಕ್ಸ್ ಮಾಡಿನಲ್ರಿ, ಚಮಚಲೇನು ನೀಟಾಗಿ ರೌಂಡ್ ಮಾಡಕ್ಕೆ ಬರಲ್ಲ ಇದು, ಅದಕ್ಕೆ ಹಿಂಗೆ ಹಾಕೊಳ್ಕತ್ತೇನೆ ರೀ. ಹಂಚೊಂದು ಚಂದ ಕಾಯ್ಬೇಕ್ರಿ ಒಟ್ಟು ದೋಸೆ ಚಂದ ಹೇಳ್ಬೇಕಂದ್ರೆ ಭಾಳ ಚಂದ ಹೇಳ್ತಾವ್ರಿ. ಜರ್ಮನ್ ಹಂಚ್ ಮೇಲೆ ಹಾಕ್ಲತ್ತೀನಿ ನಾನು. ಇದೇನು ಹಂಚ್ ಎಟ್ಟು ಹೊಲ್ಸದ ಅನ್ಬೇಡ್ರಿ, ಇದು ಬ್ಯಾಚುಲರ್ಸ್ ಮಹಿಮೆ. ನಾನು ನನ್ನ ಮಗಳು ಡೆಲಿವರಿಗೆ ಹೋದಾಗ ನನ್ನ ಹಸ್ಬೆಂಡಾಗ ಅವ್ರ ಫ್ರೆಂಡ್ಸ್ ಇದ್ದರು ಎಲ್ಲರೂ ಕೂಡಿ, ಹಾಗಾಗಿ ಅವಾಗ ಈ ಥರ ಮಾಡಿಟ್ಟಾರ. ಅದು ತಿಕ್ಕಿದ್ರೂ ಹೋಗಲ್ಲಾಗ್ಯದ್ರಿ. ನೋಡ್ಬೋದು ಎಷ್ಟು ನೀಟಾಗಿ ಹೇಳಕತ್ತಾವ್ರಿ ದೋಸೆ. ಈ ಥರ ಎರಡು ಸೈಡ್ ನೀಟಾಗಿ ಬೈಸ್ಕೊಂಡ್ಬಿಟ್ಟು ಇಲ್ಲಿ ನೋಡ್ಬೋದು ಒಂದು ಮಾಡೀನ್ರಿ.
ರೆಡಿ ಆಗ್ಯದ ಇವಾಗ. ಇದಕ್ ಜೊತೆ ನಾನು ಚಟ್ನಿ ಏನು ಮಾಡಿರ್ಲಿಲ್ಲ, ಅದರ ಸಂಬಂಧ ಟೊಮೆಟೊ ಕೆಚಪ್ ಹಾಕೊಂಡು ನನ್ನ ಹಸ್ಬೆಂಡ್ ಕೊಡ್ತಾ ಇದ್ದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಸಿಂಪಲ್ ಆದ ಡೈಲಿ ವ್ಲಾಗ್ ಯಾವ ಥರ ಅದಂತ ಹೇಳಿ. ಇಷ್ಟ ಆದ್ರೆ ಲೈಕ್ ಮಾಡಿ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೂ ನೋಡಿ ಸಪೋರ್ಟ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.